ಇದನ್ನು ಎಲ್ಲಿ ಬೇಕಾದಲ್ಲಿ ಮಾಡೋ ಹಾಗೆ ಇಲ್ಲ ಸರ್, ಅಂಡರ್ಗ್ರೌಂಡು.
ಹ್ಞೂ ಹ್ಞೂ
ಇದನ್ನು ಈ ಉತ್ತರ ದಿಕ್ಕಿನಲ್ಲಿ ಮಾಡಿದರೆ ಫೈನಾನ್ಸು ಅವನ ಕಡೆಯಿಂದ ಜಕ್ಕೊಂಡು ಬರ್ತಾ ಇದೆ ಸರ್.
ಹ್ಞೂ. ಓಕೆ.
ಅವನಿಗೆ ಏಳಿಗೆ ಆಗ್ತದೆ, ಯಾವಾಗಲೂ ದುಡ್ಡಿನ ಕೊರತೆನೇ ಆಗೋದಿಲ್ಲ.
ಹ್ಞೂ ಹ್ಞೂ.
ಇದನ್ನೆಲ್ಲ ಮಾಡಬೇಕಾದ್ರೆ ಬಿಲ್ಡಿಂಗ್ ಕಟ್ಟೋಕ್ಕಿಂತ ಮುಂಚೆ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ಏನು ಸರ್, ನೀವು ಬಿಲ್ಡಿಂಗ್ ಪಾಯ ಹಾಕ್ತಿರಲ್ಲ, ಅದಕ್ಕಿಂತ ಮುಂಚೆ ಫಸ್ಟು ವಾಟರ್ ಟ್ಯಾಂಕ್ ಇಲ್ಲಾರು ಮಾಡಿರಿ ಮಾಡಿರಿ.
ಹ್ಞೂ
ಇಲ್ಲಿ ಮಾಡಿದರೆ ನಿಮಗೆ ಪ್ರತಿಷ್ಠೆ, ಕೀರ್ತಿ, ಗೌರವ ಸಿಗತ್ತೆ.
ಹ್ಞೂ ಹ್ಞೂ
ಇಲ್ಲಾದರೆ ಫೈನಾನ್ಸಲ್ಲಿ ವೆಲ್ತು, ಇನ್ನೊಂದು ಈ ಕಡೆ ಹೆಲ್ತ್ ಸಿಗ್ತದೆ. ಈ ಕಡೆ ಹೆಲ್ತ್ ಸಿಗತ್ತೆ, ಬಟ್ ಇನ್ಕ್ಲೂಡ್ ಇಲ್ಲಿ ಹೆಲ್ತ್ ಫೈನಾನ್ಷಿಯಲಿ ಭಾಳ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಟ್ಯಾಂಕ್ ಕಟ್ಟಿ ಇದನ್ನು ವಾಟರ್ ಫುಲ್ ಮಾಡಿ ಆಮೇಲೆ ಕಂಪೌಂಡಲ್ಲಿ ಕಟ್ಬೇಕು ಸರ್ ಫಸ್ಟು.
ಓಕೆ.
ಇದು ಒಂದು, ಇದು ಒಂದು, ಇವು ಎರಡೇ ಕಂಪೌಂಡ್ ವಾಲ್ ಕಟ್ಬೇಕು ಸರ್.
ಹ್ಞೂ ಹ್ಞೂ. ಯಾವ ದಿಕ್ಕಿದು?
ಸರ್, this is south ಮತ್ತು ವೆಸ್ಟು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಾಜುಗೌಡರು ಅವರು ತುಂಬ ಗ್ಯಾಪಲ್ಲಿ ಅವರು ವಿಡಿಯೋಗಳು ಬಂದೇವ್ರೆ.
ಭಾಳ ದಿವಸ. ಹೌದು sir.
But ಒಂದಷ್ಟು ವಾಸ್ತುಕ್ಕೆ ಸಂಬಂಧಪಟ್ಟಂತೆ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ವಾಸ್ತುನಲ್ಲಿ ಏನೆಲ್ಲ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್ ಮಾಡುತ್ತೆ, ಬೆಳವಣಿಗೆನ ಯಾವ ರೀತಿ ಅದು ಕುಂದಿಸುತ್ತೆ, ಮನೆಗಳಲ್ಲಿ ಸರಿಯಾದ ಒಂದು ವಾತಾವರಣ ವಾಸ್ತು ಕರೆಕ್ಟಾಗಿಲ್ಲ ಅಂದಾಗ ಯಾವೆಲ್ಲ ಎಫೆಕ್ಟ್ಗಳು ಆ ಕುಟುಂಬದಲ್ಲಿರೋರಿಗೆ, ಅಲ್ಲಿ ಬದುಕೋರಿಗೆ, ಜೀವನ ಮಾಡೋರಿಗೆ ಎಫೆಕ್ಟ್ ಮಾಡುತ್ತೆ, ಎಲ್ಲೆಲ್ಲ ಯಾವೆಲ್ಲ ಕೆಲಸಗಳಲ್ಲಿ ಫೇಲ್ಯೂರ್ ಆಗ್ತಾರೆ, ಇವೆಲ್ಲನೂ ಅವರೊಂದು ಅನುಭವದಲ್ಲಿ ಸಾಕಷ್ಟು ವಿಚಾರಗಳನ್ನ ಮಾತಾಡೋದೈತೆ. ಹಾಗಾಗಿ ಫಸ್ಟ್ ಈಗ ಮನೆಗೆ ಸಂಬಂಧಪಟ್ಟಂತೆ ನಾವು ಮುಖ್ಯವಾಗಿ ವಾಸ್ತುನಲ್ಲಿ ಒಂದು ಸಂಪು ತೋಡೋದು, ಸಂಪು ತುಂಬ ಇಂಪಾರ್ಟೆಂಟು. ಮತ್ತು ಒಂದು ಪಿಟ್ಟು,
Soak pit and septic tank.
ಅಂದರೆ ಪಿಟ್ಟು ಮತ್ತು ಒಂದು ಸಂಪು. ಸೊ ಇವುಗಳಲ್ಲಿ ನಾವು ಸಾಕಷ್ಟು ಸರಿ ಯಾಮಾರಿರ್ತೀವಿ, ಬಟ್ ಅವುಗಳ ಬಗ್ಗೆ ಅನುಭವ ಇದ್ದೂ ಕೂಡ ಒಂದೊಂದು ಸರಿ ಯಾಮಾರಿರೋದು ಇರುತ್ತೆ. ಸೊ ಇವುಗಳ ಬಗ್ಗೆನೇ ರಾಜುಗೌಡರು ಸೊ ತಿಳಿಸ್ತಾ ಇದ್ದಾರೆ, ಯಾವೆಲ್ಲ ಒಂದು ಎಚ್ಚರಿಕೆ ಇಲ್ಲಿ ತೊಗೊಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡಿ ಒಂದು ಸ್ಕೆಚ್ ಹಾಕಿ ತೋರಿಸೋದಕ್ಕೋಸ್ಕರ ಅವರು ಇವತ್ತು ನಮ್ಮ ಜೊತೆ ಕೂತ್ಕೊಂಡವ್ರೆ. ಸೊ ನೀವು ಡೈರೆಕ್ಟಾಗಿ ವಿಚಾರಕ್ಕೆ ಬನ್ನಿ, So ತಿಳಿಸಿ.
ನಮಸ್ಕಾರ. Yes sir. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ತಮಗೆ ಸೆಪ್ಟಿಕ್ ಟ್ಯಾಂಕು ಮತ್ತು ಸೋಕ್ ಪಿಟ್ಟು ಎಲ್ಲಿ ಮಾಡಬೇಕಾಗುತ್ತದ ಮನೆಯ ವಾತಾವರಣದಲ್ಲಿ.
ಹ್ಞೂ
ಆ್ಯಕ್ಚುಲಿ ಕಂಪೌಂಡು ಮತ್ತು ಮನೆ ಜಾಗಕ್ಕೆ ಒಬ್ಬ vaastu, ನಿಮ್ಮ ಬಿಲ್ಡಿಂಗ್ದಲ್ಲಿ ಒಬ್ಬ vaastu, ಎರಡು ಕಡೆ ಇರ್ತಾರೆ ಸರ್.
ಹ್ಞೂ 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 ಹ್ಞೂ
ಇವು ಬರೋದು, ಇವು ಕಂಪೌಂಡದಿಂದ ಏನು ಓಪನ್ ಸ್ಪೇಸ್ ಇರುತ್ತಲ್ಲ ಅಲ್ಲಿ ಬರ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಸೆಪ್ಟಿಕ್ ಟ್ಯಾಂಕು ಮತ್ತು ಸೋಕ್ ಪಿಟ್ಟು ಸರ್.
ಹ್ಞೂ
ಇದಕ್ಕೆ ಏನು ಮಾಡಬೇಕಂದ್ರೆ ಸರ್, ಎಲ್ಲರೂ ಎಲ್ಲಿ ಬೇಕಾದಲ್ಲಿ ಮಾಡೋಕ್ಕಾಗೋದಿಲ್ಲ, ತಿಳಿದ ಏನೇನೋ ಮಾಡ್ತಾರೆ, ಅನಾಹುತಗಳಿಗೆ ಆಗ್ತಾರೆ ಸರ್.
ಹ್ಞೂ ಹ್ಞೂ. ಹೌದು.
ಅದಕ್ಕಾಗಿ ವಾಸ್ತುವಿನಿಂದ ಅದನ್ನೆಲ್ಲ ಸಾಕಷ್ಟು ಪರೀಕ್ಷೆ ಮಾಡಿ ಯಾವ ಡೈರೆಕ್ಷನ್ನ ಮಾಡಬೇಕು. ಯೂಶ್ವಲ್ ಆಗಿ ಪಶ್ಚಿಮ ಮತ್ತು ವಾಯವ್ಯ ದಿಕ್ಕಿನ ಕಡೆ ಮಾಡಬೇಕಾಗ್ತದೆ, ಇನ್ನೊಂದು ವಾಯವ್ಯ ಮತ್ತು ಉತ್ತರ ಕಡೆ ಮಾಡಬೇಕಾಗ್ತದೆ ಸರ್.
ಹ್ಞೂ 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 ಹ್ಞೂ
ಇದನ್ನು ಯಾವ ಡೈರೆಕ್ಷನ್ದಾಗ ಮಾಡಬೇಕು, ಏನು ಕ್ಯಾಲ್ಕುಲೇಷನ್ದಾಗ ಮಾಡಬೇಕು.
ಹ್ಞೂ
ಮುಂದೆ ಇದನ್ನೆಲ್ಲಕ್ಕಿಂತ ಮುಂಚೆ ನಮ್ಮ ಸೈಟು ಉತ್ತರಕ್ಕೆ ಸ್ಟೇಟ್ 0 ಡಿಗ್ರಿ ಇದೆಯಾ ಅಥವಾ ಡಿಗ್ರಿ ಚೇಂಜ್ ಆಗಿದೆಯಾ, ಅದನ್ನೆಲ್ಲನೂ ಸ್ಟೇಟ್ ಇತ್ತು ತಾವೇ ನಾವೆಲ್ಲ ಸ್ಕೆಚ್ ಹಾಕಿಕೊಟ್ರೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಒಂದು ವೇಳೆ ಡಿಗ್ರಿ ಚೇಂಜ್ ಆಗಿತ್ತಂದ್ರೆ ಒಬ್ಬರು ನುರಿತ ಯಾರಾದರೂ ವಾಸ್ತುತಜ್ಞರ ಸಂಪರ್ಕಿಸಿ ತಾವು ಅದನ್ನು ಯಾವ್ಯಾವ ಎಲ್ಲೆಲ್ಲಿ ಮಾಡಬೇಕು ಅಂದರೆ ಸೆಪ್ಟಿಕ್ ಟ್ಯಾಂಕ್ ಎಷ್ಟು ಉದ್ದ ಮಾಡಬೇಕು, ಎಷ್ಟು ಅಗಲು ಮಾಡಬೇಕು, ಯಾವ ಡೈಮೆನ್ಷನ್ ಇಡಬೇಕು, ಅದೇ ರೀತಿ ಸೋಕ್ ಪಿಟ್ ಎಲ್ಲಿ ಮಾಡಬೇಕು, ಇದರಲ್ಲಿ ಎಷ್ಟು ಜಾಗ ಅದಾವ ಸರ್ ಇದರಲ್ಲಿ ಮನೆ ಹೊರಗಡೆ ನಾನು ಹೇಳ್ತಾ ಇರೋದು.
ಹ್ಞೂ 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 ಓಕೆ.
ಆದರೆ ಒಂದು ಗಮನದಲ್ಲಿಡಬೇಕು ವೀಕ್ಷಕರೇ, ಸೋಕ್ ಪಿಟ್ಟು ಮತ್ತು ಸೆಪ್ಟಿಕ್ ಟ್ಯಾಂಕು ಕಾಂಪೌಂಡ್ ವಾಲಿಗೆ ತಗಲಬಹುದು, ಆದರೆ ಮನೆ ಗೋಡೆಗೆ ಮನೆ ವಾಲ್ ಇರ್ತಲ್ಲ ಸರ, ಅದಕ್ಕೆ ತಗಲೇಬಾರ್ದು.
ಹ್ಞೂ ಓಕೆ. ಹ್ಞೂ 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 ಓಕೆ. ಹಾಂ ಹಾಂ.
ಕಾಂಪೌಂಡ್ ವಾಲ್ಗೆ ಹತ್ತಲಿ ಸರ್, ಎರಡೂ ಹತ್ತಲಿ ನಡೀತದ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಪರಿಸ್ಥಿತಿ ಒಳಗೆ ಬಿಲ್ಡಿಂಗಕ್ಕೆ ಯಾವುದೇ ವಾಲು ಅಥವಾ ಏನೂ ಟಚ್ ಆಗಬಾರ್ದು.
ಹ್ಞೂ
ಮಿನಿಮಮ್ 1 ಫೂಟ್ ಅಥವಾ 2 ಫೂಟು 3 ಫೂಟ್ ಡಿಸ್ಟೆನ್ಸ್ ಬಿಡಬೇಕು ಸರ್ ಅದಕ್ಕೆ.
ಓಕೆ ಓಕೆ.
ಬಿಟ್ಟು ಆ ರೀತಿ ಮಾಡಬೇಕಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಅದರ ಬಗ್ಗೆ ನಾನು ಸ್ವಲ್ಪ ವಿವರವಾಗಿ ಏನೇನು ಗ್ರಹ ಯಾವ್ಯಾವ ಎಲ್ಲೆಲ್ಲಿ ಬರ್ತಾವೆ, ಇದನ್ನು ಇಲ್ಲೇ ಯಾಕೆ ಮಾಡಬೇಕು, ಡೈಮೆನ್ಸ್ ವೈಸು ಸ್ವಲ್ಪ ಸ್ಕೆಚ್ ಪ್ರಕಾರ ಡಿಟೇಲ್ವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ತೀನಿ ಸರ್.
ಹ್ಞೂ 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 ಸೊ ಅದು ಸ್ಕೆಚ್ ಮಾಡಿನೇ ತೋರಿಸ್ತೀರಾ?
ಹಾಂ, ಸ್ಕೆಚ್ ಮಾಡಿ ತೋರಿಸ್ತೀನಿ ಸರ್. ಯಾರು ಹೆಂಗೆ ಸುಮ್ಮನೆ ಏನೋ ಹೇಳಿ ಮತ್ತು ಅದು ಅಲ್ಲ, ಕೆಲವು ಡಿಗ್ರೀಸ್ ಚೇಂಜ್ ಆದರೆ ತಾವು ಏನು ಹೆಂಗೆ ಮಾಡಬೇಕು ಅಂತ ಕಾಂಟ್ಯಾಕ್ಟ್ ಮಾಡಬೇಕು.
ಹ್ಞೂ
ಒಬ್ರನ್ನ ಯಾರು ವಾಸ್ತು ತಜ್ಞರನ್ನ ಕಾಂಟ್ಯಾಕ್ಟ್ ಮಾಡಿ ಸರ್, ಅವ್ರನ್ನ ಅವ್ರು ಎಲ್ಲಿ ಹೇಳ್ತಾರೆ ಆ ರೀತಿ ಸೇಫ್ಟಿ ಟ್ಯಾಂಕು ಮತ್ತು ಅದು ಬಹಳ ಮಹತ್ವ ಇದೆ ಸರ್.
ಹ್ಞೂ
ಸೇಫ್ಟಿ ಟ್ಯಾಂಕು ಮತ್ತು ಸೋಕ್ ಪಿಟ್ಟು ಮಾಡಬೇಕಾದ್ರೆ ಕೆಲವರು ಮನೆ ಒಳಗಡೆನೇ ಮಾಡಿಬಿಡ್ತಾರೆ ಸರ್.
ಹ್ಞೂ ಹ್ಞೂ ಹಾಂ, ಜಾಗ ಇಲ್ಲದೆ ಇರ್ತದೆ.
ಈಗ ಬಿಲ್ಡಿಂಗ್ ಇರ್ತದೆ, ಬಿಲ್ಡಿಂಗ್ ಒಳಗಡೆ ಕಾಂಪೌಂಡ್ದಾಗ ಮಾಡಲ್ಲ ಸರ್ ಅವರು, ಇನ್ನು ಒಳಗೆ ಮಾಡಿಬಿಡ್ತಾರೆ ಸರ್.
ಹೌದು. ಹ್ಞೂ ಹ್ಞೂ
ಅದರಿಂದ ಒಂದೊಂದು ಭಾಗದಾಗ ಒಂದೊಂದು ದೇವತೆಗಳು ಕೂತಿರ್ತಾರೆ, ಅದು ತೊಂದರೆ ಆಗ್ತದೆ.
ಹಾಂ ಹಾಂ. ಹ್ಞೂ
ಅದ್ರ ಸಲುವಾಗಿ ಯೂಶ್ವಲಿ ಏನು ಸರ್, ಸೋಕ್ ಪಿಟ್ಟು ಮತ್ತು ಸೆಪ್ಟಿಕ್ ಟ್ಯಾಂಕು, ಇನ್ನೂ ಒಂದು ವಾಟರ್ ಟ್ಯಾಂಕ್ ಬರುತ್ತೆ ಸರ್.
ಹ್ಞೂ ಓಕೆ.
ಅದನ್ನು ನೆಕ್ಸ್ಟ್ ಎಪಿಸೋಡ್ದಾಗ ಹೇಳ್ತೀನಿ, ಎಲ್ಲಿ ಮಾಡಬೇಕು, ಯಾವ ಡೈರೆಕ್ಷನ್ ಮಾಡಿದರೆ ಏನು ಲಾಭ ಆಗುತ್ತಾ ಸರ್.
ಹ್ಞೂ ಹ್ಞೂ ಹ್ಞೂ
ಉತ್ತರಕ್ಕೆ ನೀವು ಕ್ಯಾಲ್ಕುಲೇಷನ್ ಮಾಡಿ ಅಲ್ಲಿ ನಾವು ಅಂಡರ್ಗ್ರೌಂಡ್ ವಾಟರ್ ಟ್ಯಾಂಕ್ ಮಾಡಿದರೆ ನಮಗೇನು ಲಾಭ, ಅಲ್ಲಿ ಫೈನಾನ್ಸ್ ನಮಗೆ ತಂದು ಕೊಡ್ತದೆ.
ಹ್ಞೂ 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 ಓಕೆ.
ಉತ್ತರಕ್ಕೆ ಮಾಡಿದರೆ ಅದನ್ನು ಕಂಪೌಂಡ್ ವಾಲ್ಗೆ ಹತ್ತಬೇಕು, ಆದರೆ ಮನೆ ಬಿಲ್ಡಿಂಗ್ ಗೋಡೆಗೆ ಹತ್ತಬಾರ್ದು.
ಹ್ಞೂ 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 ಹ್ಞೂ
ಅದೇ ರೀತಿ ನೀರಿನ ಟ್ಯಾಂಕ್ ಅಂಡರ್ಗ್ರೌಂಡು ಕಂಪೌಂಡ್ ವಾಲ್ದಲ್ಲಿ ಪೂರ್ವ ಸೈಡ್ ಮಾಡಬೇಕಾದ್ರೆ ವಾಸ್ತು ಪುರುಷನ ತಲೆ ಬಿಟ್ಟು, ತಲೆ ಭಾಗ ಬಿಟ್ಟು ಶೋಲ್ಡರ್ ಭಾಗದಲ್ಲಿ ಮಾತ್ರ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಪೂರ್ವ ಭಾಗದಲ್ಲಿ ಮಾಡಿದರೆ ಏನು ಲಾಭ?
ಹ್ಞೂ
ಪೂರ್ವ ಭಾಗದಲ್ಲಿ ಮಾಡಿದರೆ ಆ ಮನುಷ್ಯ ಪ್ರತಿಷ್ಠೆ ಆಗ್ತಾನೆ, ಫೈನಾನ್ಸ್ ಅಷ್ಟಕ್ಕಷ್ಟೇ ಬರ್ತದೆ ಬೇಡ, ಬಟ್ ಆಕರ್ಷಣೆ ಅನ್ನೋದಿರಲ್ಲ, ಅಲ್ಲಿ ಪ್ರಗತಿ ಇರುತ್ತೆ ಮತ್ತು ಪ್ರಾಸ್ಪರಿಟಿ ಮುಂದೆ ಏನು ಸರ್, ಯೂಶ್ವಲ್ ರಾಜಕಾರಣಿಗಳಿರುತ್ತೆ ಸರ್ ಬೆಂಬಲ, ಆ ರೀತಿ ಜನ ಬರ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಬಟ್ ಫೈನಾನ್ಸ್ ಬರ್ಬೇಕಾದ್ರೆ ಉತ್ತರಕ್ಕೆ ಮಾಡಬೇಕು.
ಹ್ಞೂ
ಚಾಯ್ಸ್ is building ಕಟ್ಟೋರ್ ಮ್ಯಾಗ.
ಹ್ಞೂ
ಇವನ್ನ ಡೋರ್ ಆದರೂ ಹಾಗೆ ಸರ್.
ಓಕೆ.
ಪೂರ್ವಕ್ಕಿಟ್ಟರೆ ಅದು ಮನೆ ಪ್ರತಿಷ್ಠೆ, ಏಳಿಗೆ, ಭಾಳ ದೊಡ್ಡ ಮನುಷ್ಯ ಅಂತೆಲ್ಲ ಹೇಳ್ಕೊತಾರೆ. ಅದೇ ರೀತಿ ನೀವು ಉತ್ತರಕ್ಕಿಟ್ಟರೆ ಅದು ಫೈನಾನ್ಷಿಯಲ್ ತರೋದು.
ಹ್ಞೂ ಹ್ಞೂ ಹ್ಞೂ
ಸರ್. ಅದರಾಗೆ ಪೂರ್ವದಲ್ಲಿ 9 ಭಾಗ ಆಗತ್ತೆ. ಯಾವ ಭಾಗದಾಗ ಮಾಡಿದರೆ ಏನಾಗ್ತದೆ? ಉತ್ತರಕ್ಕೂ ಹಾಗೆ, ಉತ್ತರದಲ್ಲಿ 9 ಭಾಗ ಮಾಡ್ತೀವಿ. 9 ಭಾಗದಲ್ಲಿ vaastu ಪುರುಷನ ತಲೆ ಎಲ್ಲಿ ಬರುತ್ತಾ, ಕಾಲು ಎಲ್ಲಿ ಬರುತ್ತಾ, ಶೋಲ್ಡರ್ ಎಲ್ಲಿ ಬರುತ್ತಾ, ಎಲ್ಲಿವರೆಗೆ ನಮಗೆ ಪಾಸಿಟಿವ್ ಬರ್ತದೆ, ನೆಗೆಟಿವ್ ಎಲ್ಲಿ ಆಗುತ್ತಾ, ಅದನ್ನೆಲ್ಲನೂ ನಾನೀಗ ನಂತರ ಚಿತ್ರದ ಮೂಲಕ ಬಿಡಿಸಿ ಡೀಟೇಲ್ವಾಗಿ ತಿಳಿಸ್ತೀನಿ ಸರ್.
ಸೊ ಶುರು ಮಾಡ್ತೀರಾ?
ಹಾಂ, ಹೇಳ್ತೀನಿ ಸರ್.
ಓಕೆ.
ಇವಾಗ ಇದೊಂದು ಕಂಪೌಂಡ್ ವಾಲ್ ತಿಳ್ಕೊಳ್ಳಿ, ಬಿಲ್ಡಿಂಗ್ ಮೇನ್ ಬಿಲ್ಡಿಂಗ್ ಅಲ್ಲ.
ಹ್ಞೂ ಹ್ಞೂ
ಸೊ ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ, ಇದು ಈಶಾನ್ಯ, ನೈಋತ್ಯ, ವಾಯವ್ಯ, ಆಗ್ನೇಯ. ಇವಾಗ ಏನು ಮಾಡ್ತೀವಿ ಸರ್ ನಾವು, ಇಲ್ಲಿಂದ 9 ಡಿವಿಷನ್ ಮಾಡ್ತಾ ಇರ್ತೀವಿ.
ಓಕೆ.
ಟೋಟಲ್ ಡಿಸ್ಟೆನ್ಸ್ 90 ಫೂಟ್ ಇದ್ದರೆ 9 ಮಾಡಿದ್ರೆ 10 ಫೂಟ್ ಆಗ್ತದೆ. ಎಕ್ಸಾಂಪಲ್ 1, 2, 3, 4, 5, 6, 7, 8, ಅಂದರೆ 1, 2, 3, 4, 5, 6, 7, 8, 9. ಅದೇ ರೀತಿ ಸರ್ ಪೂರ್ವ ಸೈಡು 9 ಭಾಗ ಮಾಡಬೇಕು. 1, 2, 3, 4, 5, 6, 7, 8, 1, 2, 3, 4, 5, 6, 7, 8, 9. ಈ ಕಡೆನೂ 9 ಭಾಗ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
1, 2, 3, 4, 5, 6, 7, 8, 9. ಸೊ 1, 2, 3, 4, 5, 6, 7, 8, 9. ಈ ಕಡೆನೂ 9 ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
2, 3, 4, 5, 6, 7, 8, 9. ಸೊ 1, 2, 3, 4, 5, 6, 7, 8, 9.
ಹ್ಞೂ
ಸರ್ ಇವಾಗ ಸೆಪ್ಟಿಕ್ ಟ್ಯಾಂಕ್ ಎಲ್ಲಿ ಮಾಡಬೇಕು? ಇದು ವಾಯುವ್ಯ.
ಇವಾಗ ಇದು ಕಾಂಪೌಂಡು ನೀವು ಹಾಕಿರೋದು.
ಇದು ಹಾಕಿದ್ದು ಇದು ಕಂಪೌಂಡ್ ವಾಲ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಎಕ್ಸಾಮ್ 95 ಈ ಕಡೆ 25 ಇರಲಿ.
ಹ್ಞೂ ಹ್ಞೂ
ಈ ಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಎಲ್ಲಿ ಮಾಡಬೇಕು?
ಓಕೆ.
ಏನು ಸರ್ ಎಕ್ಸಾಕ್ಟ್ಲಿ ಇನ್ನು ಇದರಲ್ಲಿ ಇವಾಗ 1.5ರಿಂದ ಸರ್ ಇದು 3.5ವರೆಗೆ ಮಾತ್ರ ಮಾಡಬೇಕು ಇದನ್ನು ಭಾಗ ಡಿವಿಷನ್.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿಂದ ನಾವು 1.5 ಡಿವಿಷನ್ ತೊಗೊಳ್ಳಿ ಸರ್, ಒಂದು ಭಾಗ ಬಿಟ್ಟು ಅದರಾಗಿಂದ ಅರ್ಧ, ಇಲ್ಲಿಂದ 3.5.
ಹ್ಞೂ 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 ಹ್ಞೂ
ಏನು ಸರ್ ಇಲ್ಲಿ ಸೆಪ್ಟಿಕ್ ಟ್ಯಾಂಕ್ ಮಾಡ್ಬೋದು.
ಹ್ಞೂ
Septic tank.
Okay.
ಇದು ಸರಿಯಾದ, ಇದು ಕಂಪೌಂಡ್ ಹತ್ತಬೇಕು ಸರ್. ಇದು ಮಾತ್ರ ಮೇನ್ ಬಿಲ್ಡಿಂಗ್ಗೆ ಹತ್ತಬಾರ್ದು.
ಓಕೆ, ಕಾಂಪೌಂಡ್ಗೆ ಟಚ್ ಇರಲಿ.
ಕಂಪೌಂಡ್ ಟಚ್ ಇದ್ರೆ ನಡೀತದ, ಬಿಟ್ಟರು ನಡೀತದ.
ಹಾಂ ಹಾಂ
ಆದರೆ ಇದನ್ನು ಇದಕ್ಕೆ ಟಚ್ ಮಾಡಬಾರ್ದು ಸರ್. ಈ ಕಡೆ ಬಿಲ್ಡಿಂಗ್, ಮೇನ್ ಬಿಲ್ಡಿಂಗ್ಗೆ ಟಚ್ ಮಾಡಬಾರ್ದು. ಇದೇ ರೀತಿ ಸರ್ ನಾರ್ತಕ್ಕೆ 5.5ರಿಂದ 7.5ವರೆಗೆ ಸೆಪ್ಟಿಕ್ ಟ್ಯಾಂಕ್ ಇಲ್ಲಿ ಮಾಡ್ಬೋದು ಸರ್. ಈ ಡೈರೆಕ್ಷನ್ ಇದು ಒಂದು ಸರ್. ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನಾನು ಹೇಳೋದು ನಾರ್ತು 0 ಡಿಗ್ರಿ ಆರ್ 360 ಡಿಗ್ರಿ ಇರಬೇಕು. ನೀವೇ ತಾವೇ ವೀಕ್ಷಕರೇ ತಮ್ಮನ್ನು ಸ್ಕೆಚ್ ನೋಡಿ ಮಾಡೋದಾದರೆ ತಮ್ಮ ಇಲ್ಲಿ ಕಂಪಾಸ್ ಇಟ್ಟರೆ ಇದು ನಾರ್ತು 0 ತೋರಿಸ್ಬೇಕು ಅಥವಾ 360 ತೋರಿಸ್ಬೇಕು.
ಓಕೆ.
ಒಂದು ವೇಳೆ ಡಿಗ್ರಿ ಏನಾದರೂ ಚೇಂಜಸ್ ಆಯಿತು ಅಂದರೆ, ಸಪೋಸ್ ಇದು ನಾರ್ತ್ ಈ ಕಡೆ ಬಂತಂದರೆ ಇದೆಲ್ಲ ಚೇಂಜಸ್ ಆಗುತ್ತೆ ಸರ್.
ಓಕೆ.
ಸೇಫ್ಟಿ ಟ್ಯಾಂಕ್ ಇಲ್ಲಿ ಬರುತ್ತಾ, ಇದು ಈ ಕಡೆ ಬರುತ್ತಾ. ಪ್ರತಿಯೊಂದು ಮನೆಯಲ್ಲಿ ಆಗಣೆ ಇಲ್ಲಿ ಬರೋದು ಈ ಕಡೆ ಬರುತ್ತೆ. ನಮಗೆ ಹೆಂಗೆ ಕಾಣಿಸ್ತದ, ಬಟ್ ಕಂಪಾಸ್ದಲ್ಲಿ ಇರೋದು ಈ ರೀತಿ ಎಲ್ಲನೂ ಚೇಂಜಸ್ ಆಗ್ತವೆ ಸರ್. ಆವಾಗ ಏನು ಮಾಡಬೇಕು, ನುರಿತ vaastu ತಜ್ಞರನ್ನು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕ ಮಾಡಿಕೊಂಡು ಸೊ ಅವರು ತಾವು ಪ್ಲ್ಯಾನ್ ಹಾಕ್ಸ್ಕೋಬೋದು.
ಸಂಪರ್ಕ ಮಾಡಿ.
ಪಶ್ಚಿಮ ಮತ್ತು ಉತ್ತರ ನಡುವೆ ಬರುತ್ತೆ,
ಪಶ್ಚಿಮದ ಕಡೆ ಬರುತ್ತೆ,
ಪಶ್ಚಿಮ ಕಡೆ ಬರುತ್ತೆ, ವಾಯು ಕಡೆ ಬರುತ್ತೆ. ಡಿವಿಷನ್ನ ಇದು ಸರ್ ಅಪ್ರಾಕ್ಸಿಮೇಟು ಇದೊಂದು 90 ಫೂಟ್ ಇದ್ದರೆ ಇದು ಒಂದೊಂದು 10 ಫೂಟ್ ಆಗ್ತದೆ. 15 ಫೂಟಿಗೆ ಇಲ್ಲೇ ಮಾರ್ಕ್ ಮಾಡ್ಕೋಬೇಕು. 15 ಇಲ್ಲಿಂದ ಮತ್ತೆ 3.5, ಒಂದೊಂದು 10 ಫೂಟ್ ಅಂತ ಲೆಕ್ಕ ಹಾಕಿದ್ರು 1.5 ಡಿವಿಷನ್ ಲೆಕ್ಕ ಹಾಕ್ತೀವಿ ಸರ್.
ಸೊ ಇವೆರಡು ಪೂರ್ವ ಮತ್ತು ಉತ್ತರ ವಾಯು ಕಡೆ ಹತ್ರ ಬರೋ ಥರ.
ಇಲ್ಲೇ ಸೇಫ್ಟಿ ಟ್ಯಾಂಕ್ ಹಾಕಿ ಇದೇ ಡಿವಿಷನ್ದಾಗ ಹಾಕ್ತೀವಿ ಸರ್. ಇದಕ್ಕೊಂದು ಕ್ಯಾಲ್ಕುಲೇಷನ್ ಏನು ಸರ್, ಟೋಟಲ್ ಡಿಸ್ಟೆನ್ಸ್ ಸಪೋಸ್ ಇದು ಉತ್ತರದ್ದು 90 ಫೀಟ್ ಅದ, ಡಿವೈಡೆಡ್ ಬೈ 9 ಹಾಕಬೇಕು. ಈಚ್ ಡಿವಿಷನ್ 9 ಆಯಿತು. ಈ ಕಡೆ ಇದೊಂದು 40 ಫೂಟ್ ಇದೆ, 45 ಫೂಟ್ ಇದೆ ತಿಳ್ಕೊಳ್ಳಿ, ಡಿವೈಡೆಡ್ ಬೈ 9. ಯೂಶ್ವಲ್ ಒಂದೊಂದು ಡಿವಿಷನ್ 5 ಫೂಟ್ ಆಗುತ್ತೆ ಸರ್. ಇದು 5 ಅಂದರೆ 7.5, ಇಲ್ಲಿಂದ ಇಲ್ಲಿಗೆ 7.5 ಫೂಟ್ ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡಬೇಕು. ಎಷ್ಟು ಸರ್ ಇದು? ಇಲ್ಲಿಂದ ಒಂದು ಅರ್ಧ, ಈ ಕಡೆ ಒಂದು ಎರಡು, ಎರಡು ಅಂದರೆ 10 ಫೂಟ್ ಆಗುತ್ತೆ ಸರ್ ಇದು ಲೆಂತ್ ಟೋಟಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಈ ಕಡೆನೂ ಕ್ಯಾಲ್ಕುಲೇಷನ್ ಮಾಡಬೇಕು. ಇದೊಂದು 90 ಫೂಟ್ ಇತ್ತಂದರೆ ಇದೊಂದೊಂದು 9 ಫೂಟ್ ಆಗ್ತದೆ.
ಹ್ಞೂ ಹ್ಞೂ
9 ಫೂಟ್ ಅಂದರೆ ಇಲ್ಲಿಗೆ ಸರ್ ಇದು 9 ಫೂಟು, ಇಲ್ಲಿ ಒಂಬತ್ತೈದಲೇ 45, 45 ಒಂದು ಅರ್ಧ, 45 ಒಂದು 50.5, ಅಂದರೆ 50 ಫೂಟು.
ಅಪ್ರಾಕ್ಸಿಮೇಟ್ ಏನು ಸರ್ ಇದು? ಒಂದೊಂದು 1 2 3 4 5, 9 5 45, 45 1 4.5, 45 1 4 49. ಇಲ್ಲಿಗೇನು ಬರುತ್ತಲ್ಲ ಡಿಸ್ಟೆನ್ಸ್ ಸರ್, ಇದು 49 ಫುಟ್ 6 ಇಂಚ್ ಬರುತ್ತೆ. ಇಲ್ಲೇನು ಬರುತ್ತಾ, ಇದು 5.5, 6.5, 7.5, 2 ಅಂದರೆ 9 2 18 ಫೂಟ್ವರೆಗೆ ಬೇಕಾದಲ್ಲಿ ಮಾಡ್ಕೋಬೋದು. ನೀವು ಇದಕ್ಕೆ ಬಿಡೋದಕ್ಕೆ ಏನದಲ್ಲ, ನಿಮ್ಗೆ 6 ಫೂಟ್ ಬೇಕು, 8 ಫೂಟ್ ಬೇಕು, ಹೆಂಗೆ ಬೇಕಾದಂಗೆ ಇಟ್ಕೋಬೋದು ಸರ್. ಈ ರೀತಿ ಇದು ಎಕ್ಸಾಕ್ಟ್ಲಿ ಕ್ಯಾಲ್ಕುಲೇಷನ್ ಆಗಿ ಇದನ್ನು ತಪ್ಪಬಾರ್ದು ಸರ್. ಇದನ್ನು ಬಿಟ್ಟು ಏನೇನೋ ಮಾಡಿದರೆ ಬೇರೆ ಬೇರೆ ಅನಾಹುತ ಆಗ್ತಾವೆ.
ಓಕೆ, ಇದು vaastu ಪ್ರಕಾರ
100% ಸರ್. ಸೆಪ್ಟಿಕ್ ಟ್ಯಾಂಕು ಅಥವಾ ಸೋಕ್ ಪಿಟ್ಟು. ಇಲ್ಲಿ ಸೆಪ್ಟಿಕ್ ಮಾಡಿರಿ, ಇಲ್ಲಿ ಸೋಕ್ ಪಿಟ್ ಮಾಡಿರಿ. ಈ ಒಳಗೆ ಬೇಕಾದ್ ಮಾಡ್ಕೊಳ್ಳಿ ಸರ್. ಇಲ್ಲೇ ನೀವು ಅರ್ಧ ಸೆಪ್ಟಿಕ್ ಟ್ಯಾಂಕ್ ಮಾಡ್ಕೊಂಡು ಈ ಕಡೆ ಸೋಕ್ ಪಿಟ್ ಮಾಡಿರಿ, ಇಲ್ಲಿ ಸೆಪ್ಟಿಕ್ ಟ್ಯಾಂಕ್ ಮಾಡ್ಕೊಂಡು ಪಕ್ಕಕ್ಕೆ ಸೋಕ್ ಪಿಟ್ ಮಾಡಿರಿ. ಇದೊಂದು ರೋಡು, ಇದು ರೋಡು. ಸೊ ಇವಾಗ ಇದಕ್ಕೆ ಕನೆಕ್ಷನ್ ಏನು ಮಾಡ್ತಾರೆ, ಹಿಂಗೆ ಪೈಪ್ ತೊಗೊಂಡೋಗಿ ಇದಕ್ಕೆ ಕನೆಕ್ಷನ್ ಮೇನ್ ಲೈನಿಗೆ ಇಲ್ಲಿ ಪೈಪ್ ಲೈನ್ ಬಂದಿರ್ತದೆ, ಹೋಗಿ ಕೊಟ್ಬಿಡ್ತಾರೆ. ಅದು ಇಲ್ಲ ಟೈಮ್ದಾಗ ಏನಾಯ್ತು ಸರ್, ಈಗ ಎಲ್ಲ ನೀರು ಬಂದು ಇಲ್ಲೇ ಬೀಳ್ತದೆ. ಆ್ಯಕ್ಚುಲಿ ಯೂಶ್ವಲ್ ಏನು ಸೋಕ್ ಬಿಟ್ಟು ಬಾತ್ರೂಮ್ ಬೇರೆ ಮಾಡ್ತಾರೆ. ಬಾತ್ರೂಮದ್ದು ನೀರು ಏನದ ಸೆಪ್ಟಿಕ್ ಟ್ಯಾಂಕ್ನಾಗ ಕೂಡಿಸ್ಬಾರ್ದು ಸರ್. ಅದು ಸೋಪ್ ವಾಟರ್ ಇರ್ತದೆ. ಇಲ್ಲಿ ಏನು ನಿಮ್ಗೆ ಡಿಹೈಡ್ರೇಷನ್ ಆಗ್ತದಲ್ಲ ಸೆಪ್ಟಿಕ್ ಟ್ಯಾಂಕು, ಆ ಹುಳಗಳು ಸಾಯ್ತಾವ್ರಿ. ಎಲ್ಲ ತುಕಡಿ ತುಕಡಿ ಮಾಡಿ ಅಣು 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 ಮಾಡ್ತಾವ್ರಿ ಅವು. ಈಗ ನೀವು ಇಮಿಡಿಯೇಟ್ಲಿ ಹೊಸ ಮನೆಗೆ ಇಮಿಡಿಯೇಟ್ಲಿ ನೀವು ಸೆಪ್ಟಿಕ್ ಟ್ಯಾಂಕ್ ನೀರು ಹಾಕಿ ನೀವು ಅದಕ್ಕೆ ಸಂಡಾಸಿ ಟಾಯ್ಲೆಟ್ ಯೂಸ್ ಮಾಡಿದರೆ ಅದು ಸ್ಮೆಲ್ ಬಂದ್ಬಿಡುತ್ತೆ ಸರ್. ಅದಕ್ಕೆ ಏನು ಮಾಡಬೇಕು, ಕೆಲವು ಹುಳ ಸಿಗ್ತಾವೆ ಸರ್, ಅವ್ನು ತಂದು ಇದಕ್ಕೆ ಸೆಪ್ಟಿಕ್ ಟ್ಯಾಂಕ್ ಬಿಡಬೇಕು.
ಓಕೆ,
ನೀವು ಟಾಯ್ಲೆಟ್ ಇದ್ದದ್ದು ಅದನ್ನು ಡಿಹೈಡ್ರೇಷನ್ ಮಾಡಿ ಅಣು ಅಣು ಮಾಡಿ ಹೊಡಿತದ. ಇದರಲ್ಲಿ ನೀವು ಬಾತ್ರೂಮ್ ನೀರು ಕುಡಿಸ್ಬಿಟ್ರೆ ಆ ಹುಳಗಳೆಲ್ಲ ಸತ್ ಬಿಡ್ತಾವೆ. ಯಾಕಂದ್ರೆ ನೀವು ಸೋಪ್ ಯೂಸ್ ಮಾಡ್ತೀರಾ, ಡಿಟರ್ಜೆಂಟ್ ಯೂಸ್ ಮಾಡ್ತೀರಾ, ಅವು ಸತ್ ಬಿಡ್ತಾವ. ಸೊ ಮತ್ತೆ ಸ್ಮೆಲ್ ಬರೋಕ್ಕೆ ಚಾಲು ಆಗ್ತದೆ. ದಯವಿಟ್ಟು ವೀಕ್ಷಕರೇ, ಸೇಫ್ಟಿ ಟ್ಯಾಂಕಿಗೆ ಯಾವುದೇ ರೀತಿ ನಿಮ್ಮ ಬಾತ್ರೂಮ್ ನೀರು ಕನೆಕ್ಷನ್ ಕೊಡಬೇಡಿ. ಅದನ್ನು ಡೈರೆಕ್ಟ್ ನೀವು ಸೋಕ್ ಪಿಟ್ಟಿಗೆ ಕೊಡಿ. ಇಲ್ಲಿ ಪಕ್ಕಕ್ಕೆ ಒಂದು ಇಲ್ಲೇನೋ ಸೋಕ್ ಪಿಟ್ ಮಾಡಿರ್ತಾರಲ್ಲ, ಈ ತೆಂಗು ಚೂರು ಹಾಕಿ ನೀರು ಇಂಗುವಿಕೆ ಸಲುವಾಗಿ ಆವಾಗ ಅದಕ್ಕೆ ಕನೆಕ್ಷನ್ ಕೊಡಿ. ಇದ್ರದ್ದು ಏನದಲ್ಲ ಸೇಫ್ಟಿಕ್ಕದು, ಇದನ್ನು ಅದಕ್ಕೆ ಕೊಡಿ. ಎರಡೂ ಇಲ್ಲೇ ಇಂಗ್ಲಿ. ಬಟ್ ಡೈರೆಕ್ಟಾಗಿ ಎಲ್ಲನೂ ಸೇಫ್ಟಿ ಟ್ಯಾಂಕ್ ಹೋಗ್ಲಿ ಅಂತ ಮಾಡಬೇಡಿ. ಅವಾಗ ಸ್ಮೆಲ್ ಬರ್ತದೆ ಮತ್ತು ಅದು ಆಡ್ ಆಗಿಬಿಡ್ತದೆ. ಅದು ತಪ್ಪು, ಹಂಗೆ ಮಾಡಬಾರ್ದು. ಅಂಡರ್ಗ್ರೌಂಡ್ ಒಂದು ತೋರಿಸ್ತೀನಿ ಸರ್, ನೀರಿನ ಟ್ಯಾಂಕ್ ಎಲ್ಲಿ ಮಾಡಬೇಕು ಸರ್.
ತೋರಿಸ್ಬಿಡಿ ಅದ್ರ
ಅದೊಂದು ಇವಾಗ ತೋರಿಸ್ಬಿಡ್ತೀನಿ. ಇನ್ನೊಂದು ಇದಕ್ಕಿಂತ ಮುಂಚೆ ಇಲ್ಲಿರೋದು ಚಂದ್ರ, ಇಲ್ಲಿ ಶನಿ ಬರ್ತಾನ, ಇಲ್ಲಿ ರಾಹು ಇರ್ತಾನ, ಇಲ್ಲಿ ಮಂಗಳ, ಶುಕ್ರ, ಇಲ್ಲಿ ಸೂರ್ಯ.
ಇಲ್ಲಿ ಗುರು ಸರ್. ಯಾವಾಗಲೂ ನಾವು ಸ್ವಲ್ಪ ಇದನ್ನ ಅಳ್ಕಿಸ್ತೀನಿ ಇವಾಗ. ಇರಲಿ ಸರ್. ಅಂಡರ್ಗ್ರೌಂಡ್ ವಾಟರ್ ಟ್ಯಾಂಕ್ ಮಾಡ್ಬೇಕಾದ್ರೆ ಸರ್, ಇದು ಯಾವುದೇ ನಾವು ಟೋಟಲ್ ಡಿಸ್ಟೆನ್ಸ್ನಾಗ ಕಂಪೌಂಡ್ ವಾಲ್ ಹೇಳೋದು ನಾನು, ಇದರಲ್ಲಿ 2 ಡಿವಿಷನ್ ಬಿಡಬೇಕು. ಯಾಕಂದರೆ ಇಲ್ಲಿ vaastu ಪುರುಷನ ತಲೆ ಇರುತ್ತೆ ಸರ್ ಇಲ್ಲಿ.
ಓಕೆ.
ಸೊ vaastu ಪುರುಷನ ತಲೆ ಇರುತ್ತೆ ಸರ್. ಸೊ ಅದಕ್ಕೆ ಇವು 2 ಡಿವಿಷನ್ ಬಿಟ್ಟು ಏನು ಸರ್, ನೀವು ಇಲ್ಲಿಂದ ಇಲ್ಲಿ 2ವರೆಗೆ ಅಂಡರ್ಗ್ರೌಂಡ್ ಟ್ಯಾಂಕ್ ಮಾಡ್ಬೋದು. ಇಲ್ಲಿ 2 ಬಿಟ್ಟು ಇಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕ್ ಮಾಡ್ಬೋದು. ಇದು sir underground tank, water tank underground. ಇದನ್ನು ಎಲ್ಲಿ ಬೇಕಾದಲ್ಲಿ ಮಾಡುವ ಹಾಗೆ ಇಲ್ಲ ಸರ್ ಅಂಡರ್ಗ್ರೌಂಡು. ಇದನ್ನು ಈ ಉತ್ತರ ದಿಕ್ಕಿನಲ್ಲಿ ಮಾಡಿದರೆ ಫೈನಾನ್ಸು ಅವನ ಕಡೆಯಿಂದ ಜಕ್ಕೊಂಡು ಬರ್ತಾ ಇದೆ.
ಓಕೆ
ಸರ್. ಅವನಿಗೆ ಏಳಿಗೆ ಆಗ್ತದೆ, ಯಾವಾಗಲೂ ದುಡ್ಡಿನ ಕೊರತೆನೇ ಆಗೋದಿಲ್ಲ. ಇದನ್ನೆಲ್ಲ ಮಾಡಬೇಕಾದ್ರೆ ಬಿಲ್ಡಿಂಗ್ ಕಟ್ಟೋಕ್ಕಿಂತ ಮುಂಚೆ ಮಾಡಬೇಕು.
ಓಕೆ.
ಏನು ಸರ್, ನೀವು ಬಿಲ್ಡಿಂಗ್ ಪಾಯ ಹಾಕ್ತಿರಲ್ಲ, ಅದಕ್ಕಿಂತ ಮುಂಚೆ ಫಸ್ಟು ವಾಟರ್ ಟ್ಯಾಂಕ್ ಇಲ್ಲಾರು ಮಾಡಿರಿ ಮಾಡಿರಿ. ಇಲ್ಲಿ ಮಾಡಿದರೆ ನಿಮಗೆ ಪ್ರತಿಷ್ಠೆ, ಕೀರ್ತಿ, ಗೌರವ ಸಿಗುತ್ತೆ. ಇಲ್ಲಾದರೆ ಫೈನಾನ್ಸಲ್ಲಿ ವೆಲ್ತು, ಇನ್ನೊಂದು ಈ ಕಡೆ ಹೆಲ್ತ್ ಸಿಗ್ತದೆ, ಈ ಕಡೆ ಹೆಲ್ತ್ ಸಿಗುತ್ತೆ, ಬಟ್ ಇನ್ಕ್ಲೂಡ್ ಇಲ್ಲಿ ಹೆಲ್ತ್ ಫೈನಾನ್ಷಿಯಲಿ ಭಾಳ ಸಿಗುತ್ತೆ ಸರ್ ಇಲ್ಲಿ ಮಾಡೋದ್ರಿಂದ. ಇದನ್ನು ಮಾಡಿಕೊಂಡು ಇದು ಇಲ್ಲೆಲ್ಲ ಟ್ಯಾಂಕ್ ಕಟ್ಟಿ ಇದನ್ನು ವಾಟರ್ ಫುಲ್ ಮಾಡಿ ಆಮೇಲೆ ಕಂಪೌಂಡ್ ವಾಲ್ ಕಟ್ಬೇಕು ಸರ್ ಫಸ್ಟು.
ಓಕೆ.
ಫಸ್ಟ್ ಕಟ್ಟಬೇಕಾದ್ದು ಕಂಪೌಂಡ್ ವಾಲು. ಇದು ಒಂದು, ಇದು ಒಂದು, ಇವು ಎರಡೇ ಕಂಪೌಂಡ್ ವಾಲ್ ಕಟ್ಬೇಕು ಸರ್.
ಯಾವ ದಿಕ್ಕಿದು
ಸರ್? This is south ಮತ್ತು ವೆಸ್ಟು, ಪಶ್ಚಿಮ ಮತ್ತು ದಕ್ಷಿಣ. ಕಂಪೌಂಡ್ ವಾಲ್ ಕಟ್ಬೇಕು ಸರ್. ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದೊಂದು 6 ಫೂಟು, ಇದೊಂದು 6 ಫೂಟು ಕಟ್ಟಿ ಈ ಕಡೆ ಕಟ್ಟಬಾರ್ದು. ಈ ಕಡೆ ಸರ್ ಎನರ್ಜಿ ನಿಮಗೆ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತದೆ. ನೀವು ಮನೆ
ಉತ್ತರ ಪೂರ್ವ ಓಪನ್ ಇರಲಿ,
ಪೂರ್ವ ಮತ್ತು ಉತ್ತರ ಓಪನ್ ಇರಲಿ ಸರ್.
ದಕ್ಷಿಣ ಬ್ಲಾಕ್ ಆಗಲಿ.
ದಕ್ಷಿಣ ಪಶ್ಚಿಮ ಬ್ಲಾಕ್ ಇರಬೇಕು,
ಕಾಂಪೌಂಡ್ ಫಸ್ಟ್ ಎದ್ದೇಳಿ,
ಫಸ್ಟ್ ಸ್ಟಾರ್ಟಿಂಗ್ ಸರ್. ಇದು ಫೌಂಡೇಶನ್ ಅಲ್ಲೆಲ್ಲ ಹಾಕೋಕ್ಕಿಂತ ಮುಂಚೆ, ನೀವು ಲೇಔಟ್ ಹಾಕೋಕ್ಕಿಂತ ಮುಂಚೆ ಇದೊಂದು ಟ್ಯಾಂಕ್ ಮಾಡ್ಕೊಳ್ಳಿ. ಇದನ್ನು ಈ ರೀತಿ ಕಂಪೌಂಡ್ ವಾಲ್ ಹಾಕಬೇಕು, 6 ಫೂಟ್ ಸ್ಟ್ರಾಂಗ್, 5 ಅಥವಾ 6 ಫುಟ್ ಹೈಟ್ ಮಾಡಿಕೊಂಡು. ಆಮೇಲೆ ನೀವು ಒಳಗಡೆ ಇದನ್ನೇನು ಬಿಲ್ಡಿಂಗ್ ಸ್ಕೆಚ್ ಹಾಕ್ಕೊಂಡು ಬಿಲ್ಡಿಂಗ್ ಫೌಂಡೇಶನ್ನು, ಕಾಲಮ್ ಫೌಂಡೇಶನ್ನು ಹಾಕಿ ಆಮೇಲೆ ಕಟ್ಕೋತಾ ಹೋಗ್ಬೇಕು. ಎಲ್ಲ ಬಿಲ್ಡಿಂಗ್ ಕಂಪ್ಲೀಟ್ ಆದ ನಂತರ ಇದನ್ನು ಕಂಪೌಂಡ್ ಹಾಕ್ಬೇಕು ಸರ್. ಒಂದು ನೀವು ಇಲ್ಲಿ 6 ಫೂಟ್ ಮಾಡಿದರೆ ಇದನ್ನು 5 ಫೂಟ್ ಹೈಟ್ ಮಾಡಬೇಕು, ಇದನ್ನು 6 ಮಾಡಿದರೆ ಅದು 5 ಮಾಡಬೇಕು.
ಸೊ ಇದು ಹೈಟಾಗಿ ಇರಬೇಕು.
ಎಸ್ ಸರ್. ಉತ್ತರ ಪೂರ್ವ ಕಡಿಮೆ ಇರಬೇಕು,
ಹೈಟ್ ಕಮ್ಮಿ ಇರಬೇಕು, 1 ಫೀಟ್.
1 ಫೀಟ್ ಕಮ್ಮಿ ಇರಬೇಕು. ನೀವು ಇಲ್ಲಿ 7 ಮಾಡಿದ್ರೆ ಅಲ್ಲಿ 6 ಮಾಡಿ. ಯಾವಾಗಲೂ ಡಿಸ್ಟೆನ್ಸು ಕಡಿಮೆ ಇರ್ಬೇಕು ಸರ್ ಇಲ್ಲಿ.
ಓಕೆ. ಸೊ ಇದು ಕಾಂಪೌಂಡು ಮತ್ತು ಸಂಪು, ಪಿಟ್ಟದು ಡೀಟೇಲ್ಸ್.
ಸರ್ ಸಂಪು, ಅದರಿಂದ ಏನಾಗ್ತದೆ ಮುಂದೆ ಇದರಿಂದ ಬೇರೆ ಬೇರೆ ಮತ್ತೆ ಮುಂದಿನ ಇದ್ರಾಗ ಸರ್ ತಿಳಿಸ್ಕೊಡ್ತೇವೆ ಸರ್.
ಹ್ಞೂ ಹ್ಞೂ ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀರಾ, ಸ್ಕೆಚ್ ಮಾಡಿ ತೋರಿಸಿದ್ದೀರಾ.
ಹೌದು ಸರ್. ಹಾಂ, ಪ್ರತಿಯೊಂದು ಡೀಟೇಲ್
ಸೊ ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾವ ಎಫೆಕ್ಟ್ಗಳನ್ನ ಮನೆಯವ್ರಿಗೆ, ಆ ಕುಟುಂಬದಲ್ಲಿ ವಾಸ ಮಾಡೋರಿಗೆ ಎಫೆಕ್ಟ್ ಮಾಡುತ್ತೆ?
ಸರ್. ಸರ್, ಇದೇ ಟ್ಯಾಂಕು ನೀವು ಇಲ್ಲಿ ಮಾಡಲಾರ್ದ ಇಲ್ಲಿ ಮಾಡಿದರೆ ವಾಯುದಳದಲ್ಲಿ ಕೋರ್ಟು ಕಚೇರಿ ನ್ಯಾಯ ಬರ್ತದೆ.
ಹ್ಞೂ ಹ್ಞೂ
ಇದೇ ಇಲ್ಲಿ ಬಂದರೆ ಅವನ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಸು ಪೂರ್ತಿ ಲಾಸ್ ಆಗಿ ಏನಂತಲ್ಲ ಲಾಸ್ ಪೂರ್ತಿ ಅವನು ನಿರ್ಗತಿಕನಾಗಿಬಿಡ್ತಾನೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅವನಿಗೆ ಯಾವುದೇ ದುಡ್ಡಿನ ಕಾಸು ನಿಲ್ಲಲ್ಲ, ಇದ್ದದ್ದು ಖಾಲಿ ಆಗುತ್ತೆ, ಡಿಪ್ರೆಷನ್ ಹೋಗ್ತಾನೆ ಸರ್.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಯಾವಾಗಲೂ ಮನೆ ಕಟ್ಟಬೇಕಾದ್ರೆ ಎನರ್ಜಿ, ನಾ ಇದ್ರಾಗ ಏನು ಜಾದೂ ಇಲ್ಲ ಸರ್, ಎಲ್ಲ ಈ ಕಡೆ ಎನರ್ಜಿ ಬರ್ತಾ ಇರ್ತದೆ, ಆ ಎನರ್ಜಿಯಿಂದ ಮಾತ್ರ ಎಲ್ಲನೂ ಸಿಗೋದು.
ಹ್ಞೂ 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 ಹ್ಞೂ
ಅದಕ್ಕೆ ಕಟ್ಟೋಕ್ಕಿಂತ ಮುಂಚೆ ಮೊದಲು ವಾಟರ್ ಟ್ಯಾಂಕ್ ಕಟ್ಟಬೇಕು, ಅಂಡರ್ಗ್ರೌಂಡು, ಆಮೇಲೆ ಇದನ್ನೆಲ್ಲ ಕಂಪೌಂಡ್ ಹಾಕಬೇಕು, ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಬೇಕು ಸರ್.
ಹ್ಞೂ ಸೊ ಅದು ಹಾಕಿದ್ರೂ ಆಯಿತು, ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಅಂಡರ್ಗ್ರೌಂಡು ವಾಟರ್ ಟ್ಯಾಂಕ್ ಬೇಕಾ?
ಅಂಡರ್ಗ್ರೌಂಡು ಮಸ್ಟ್ ಬೇಕು ಸರ್. ಹಾಂ ಸರ್, ಫೈನಾನ್ಸ್ ಬರಬೇಕಲ್ವಾ, ದುಡ್ಡು ಈಗ ಸರ್ ಕೊಡ್ತಂದವ್ರು ಕೊಡೋಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಇಲ್ಲಿ ಮಾಡಿದರೆ ಇದಕ್ಕೆ ಜಾಗಕ್ಕೆ ಆಕರ್ಷಣೆ ಮಾಡ್ಕೊಂಬರೋ ಸರ್, ಆ ಎನರ್ಜಿ ಸಿಗ್ತದೆ.
ಹ್ಞೂ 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 ಹೌದು.
ಈ ಬಿಲ್ಡಿಂಗ್ ಕಂಪ್ಲೀಟ್ ಆಗ್ಬೇಕಲ್ವಾ, ಆಗೋ ಸಲುವಾಗಿ ಎಲ್ಲಿಂದೋ ಗೊತ್ತಿಲ್ಲದವ್ರು ತಂದು ಕೊಡ್ತಾರೆ, ತಗೊಳಪ್ಪ ನಂದಷ್ಟು ಮನೆ ಕಟ್ಟಕದ್ನಿ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಮಸ್ಟ್ ಬೇಕು ಸರ್.
ಹ್ಞೂ ಹ್ಞೂ ಸೊ ಇದು ಟ್ಯಾಂಕು ಪಿಟ್ಟು.
Yes sir.
So ಇದೊಂದು ಚಿಕ್ಕದಾಗಾಯಿತು. ನೆಕ್ಸ್ಟ್ ಇನ್ನು ಬೇರೆ ಪಾಯಿಂಟ್ಸ್ಗಳು, ಬೇರೆ ಭಾಗಗಳ ಬಗ್ಗೆ ಮಾತಾಡೋಣ.
ಹೌದು ಸರ್, ಬೇರೆ ಮುಂದಿಂದ ಮಾಡ್ತಾರೆ ಸರ್.
ಓಕೆ, ನಮಸ್ಕಾರ.
ನಮಸ್ಕಾರ ಸರ್.